ಮಿಸ್ ಮಾಡ್ಕೊತೀನಿ ಎಲ್ರೂ. ಜನ್ವರಿ ಫಸ್ಟ್ ಇರಲ್ಲ, ಇದ್ರೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ. ನಮಗೇನು twentieth you I release ಆಗ್ತದೆ, ಆ ಚಿತ್ರಕ್ಕೂ ಒಳ್ಳೇದಾಗಲಿ. ಆ್ಯಂಡ್ ಇಪ್ಪತ್ತೈದು Sudeep ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತದೆ. ಸೊ ಎರಡು ಈ ಸತಿ ಎಲ್ಲ ಕನ್ನಡ ಸಿನಿಮಾ ಚೆನ್ನಾಗಾಗ್ತಿದೆ, ಚೆನ್ನಾಗಿದೆ. ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರಿಂದ ಎಲ್ಲ I think exhibitor side single screen ಎಲ್ಲರದ್ದು ಸ್ಟ್ರಾಂಗಾಗಿ ಗ್ಲೋರಿಫೈ ಆಗುತ್ತೆ ಅಂತ ಒಂದು ಭರವಸೆ ಇದೆ. ಚೆನ್ನಾಗಾಗಲಿ. ಅವ್ರು ವಾಪಸ್ ಬಂದಮೇಲೆ
ಜೊತೆಗೆ ಯಾರು ಬರ್ತಾ ಇದ್ದಾರೆ ಮತ್ತೆ ಡಾಕ್ಟರ್ ಆಪ್ರೇಟ್ ಮಾಡುವಂಥ ಡಾಕ್ಟರ್
ಈಗ ನಾನು ಗೀ ಗೀತಾ, ನಾನು ಚಿಕ್ಕ ಮಗಳು ಹೋಗ್ತೇನೆ, ನಿವೇದಿತಾ. ಇಪ್ಪತ್ತೆಂಟು ತಾರೀಕು ಮಧು ಅವ್ರು ಬರ್ತಾ ಇದ್ದಾರೆ. ಡಾಕ್ಟರ್ ಹೆಸರು ಮುರುಗೇಶ್ ಮ ಮುರುಗೇಶನ್ ಅಂತ, ಮುರುಗೇಶನ್ ಮನೋಹರ್ ಅಂತ, ವೆರಿ ಫೇಮಸ್ ಆಂಕಾಲಜಿಸ್ಟ್. ಅದು ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಹ್ಯಾಂಡ್, ಲಕ್ಕಿ ಹ್ಯಾಂಡ್ ಆ್ಯಂಡ್ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಾತಾಡಿದೆ ನಾನು ಅವ್ರ ಹತ್ರ. ಅವ್ರು ಆರಾಮಾಗಿ ಬನ್ನಿ ಸರ್, ನಥಿಂಗ್ ಟು ವರಿ, ಜಾಲಿಯಾಗಿ ಮಾಡ್ಕೊಂಡು ಅಂತ ಹೇಳಿದ್ರು.
Shivanna, Sudeep ಅವ್ರು ಬಂದಿದ್ರು ನಿಮ್ಮ.
ಮಿಸ್ ಮಾಡ್ಕೊತೀನಿ ಎಲ್ರೂ. ಜನ್ವರಿ ಫಸ್ಟ್ ಇರಲ್ಲ, ಇದ್ರೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ. ನಮಗೇನು twentieth you I release ಆಗ್ತದೆ, ಆ ಚಿತ್ರಕ್ಕೂ ಒಳ್ಳೇದಾಗಲಿ. ಆ್ಯಂಡ್ ಇಪ್ಪತ್ತೈದು Sudeep ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತದೆ. ಸೊ ಎರಡು ಈ ಸತಿ ಎಲ್ಲ ಕನ್ನಡ ಸಿನಿಮಾ ಚೆನ್ನಾಗಾಗ್ತಿದೆ, ಚೆನ್ನಾಗಿದೆ. ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರಿಂದ ಎಲ್ಲ I think exhibitor side single screen ಎಲ್ಲರದ್ದು ಸ್ಟ್ರಾಂಗಾಗಿ ಗ್ಲೋರಿಫೈ ಆಗುತ್ತೆ ಅಂತ ಒಂದು ಭರವಸೆ ಇದೆ. ಚೆನ್ನಾಗಾಗಲಿ. ಅವ್ರು ವಾಪಸ್ ಬಂದಮೇಲೆ
ಜೊತೆಗೆ ಯಾರು ಬರ್ತಾ ಇದ್ದಾರೆ ಮತ್ತೆ ಡಾಕ್ಟರ್ ಆಪ್ರೇಟ್ ಮಾಡುವಂಥ ಡಾಕ್ಟರ್.
ಈಗ ನಾನು ಗೀ ಗೀತಾ, ನಾನು ಚಿಕ್ಕ ಮಗಳು ಹೋಗ್ತೇನೆ, ನಿವೇದಿತಾ. ಇಪ್ಪತ್ತೆಂಟು ತಾರೀಕು ಮಧು ಅವ್ರು ಬರ್ತಾ ಇದ್ದಾರೆ. ಡಾಕ್ಟರ್ ಹೆಸರು ಮುರುಗೇಶ್ ಮ ಮುರುಗೇಶನ್ ಅಂತ, ಮುರುಗೇಶನ್ ಮನೋಹರ್ ಅಂತ, ವೆರಿ ಫೇಮಸ್ ಆಂಕಾಲಜಿಸ್ಟ್. ಅದು ತುಂಬ ಚೆನ್ನಾಗಿ, ತುಂಬ ಒಳ್ಳೆ ಹ್ಯಾಂಡ್, ಲಕ್ಕಿ ಹ್ಯಾಂಡ್ ಆ್ಯಂಡ್ ತುಂಬ ಚೆನ್ನಾಗಿದೆ. ಚೆನ್ನಾಗಿ ಮಾತಾಡಿದೆ ನಾನು ಅವ್ರ ಹತ್ರ. ಅವ್ರು ಆರಾಮಾಗಿ ಬನ್ನಿ ಸರ್, ನಥಿಂಗ್ ಟು ವರಿ, ಜಾಲಿಯಾಗಿ ಮಾಡ್ಕೊಂಡು ಅಂತ ಹೇಳಿದ್ರು.
Shivanna, Sudeep ಅವ್ರು ಬಂದಿದ್ರು ನಿಮ್ಮ.